ಮಾಗಡಿ ಬಾಲಕೃಷ್ಣ ಅವರು ಹೇಳಿದ್ದಾರೆ ಸರ್, ಕೃಷ್ಣಾ ಬೇಸಿನ್ ಅವರು ಮೂರು ಟಿ ಎಂ ಸಿ ನೀರನ್ನ ತೆಗೆದುಕೊಳ್ತಾ ಇದ್ದಾರೆ, ಅದನ್ನ ಸ್ಟಾಪ್ ಮಾಡಿ ನಮ್ಮ ಪಾಲ್ ನಮಗ್ ಕೊಡ್ಲಿ, ಇಲ್ಲ ಅಂದ್ರೆ ನಾವು ಲೀಗಲ್ ಫೈಟ್ ಮಾಡ್ಬೇಕಾಗತ್ತೆ.
ನೋಡಿ, ಕುಡಿಯುವ ನೀರಿಗೆ ಯಾವುದೇ ಬೇಸಿನ್ನಿನ ಅಡಚಣೆ ಇರೋದಿಲ್ಲ. ಕೃಷ್ಣ ಬೇಸಿನ್ನಿಂದ ಕಾವೇರಿಗೆ ತೊಗೊಂಡು ಹೋಗ್ತಾರೆ, ಕಾವೇರಿ ಬೇಸಿನಿಂದ ಕೃಷ್ಣಾಗೂ ತರ್ತಾರೆ, ಕುಡಿಯೋ ನೀರಿಗೆ ಮಾತ್ರ. There is no ban on the drinking water projects. ಆದ್ದರಿಂದ ಬಾಲಕೃಷ್ಣ ಅವ್ರಿಗೆ ಅವರು ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಅವರಿಗೇನು ಕೊಡೋದಕ್ಕೆ ಈಗ ಪ್ರಾಜೆಕ್ಟನ್ನು ಪ್ರಪೋಸ್ ಮಾಡಿದ್ದಾರೆ, ಈಗ ನಿಂತಿದೆ, ಅದು ಕಾಂಟ್ರವರ್ಸಿ ಆಗಿದೆ. ಅದನ್ನು ಸರಿಪಡಿಸೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀರಾವರಿ ಸಚಿವರು ಸಭೆ ಕರೆದಿದ್ದಾರೆ, ಅವರು ಮಾತನಾಡಿದ್ದಾರೆ, ಶಾಸಕರುಗಳಿಗೆಲ್ಲ ಕನ್ವಿನ್ಸ್ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ನಿಮಗೆ ಸಿಗಬೇಕಾದಂಥ ಪಾಲು ಏನಿದೆ ತ್ರೀ ಟಿ ಎಮ್ ಸಿ, ಅದರಲ್ಲಿ ಯಾವುದನ್ನು ಕೂಡ ನಾವು ತಮ್ಮ ಇದು ಕಡಿಮೆ ಮಾಡೋದಿಲ್ಲ ಅಂತಲೂ ಕೂಡ ಭರವಸೆ ಕೊಟ್ಟಿದ್ದಾರೆ. ಟೆಕ್ನಿಕಲ್ಲಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ನೇ ಕರೆಸಿ ಅವರಿಂದ ಹೇಳಿಸಿದ್ದಾರೆ. ಆದ್ದರಿಂದ ಅದರ ಬಗ್ಗೆ ನಾವು ಇನ್ನೂ ಒಂದಿಷ್ಟು ಚರ್ಚೆ ಮಾಡಿ ಟೆಕ್ನಿಕಲ್ ಕಮಿಟಿ ಮಾಡಬೇಕು ಅಂತ ಶಾಸಕರೆಲ್ಲ ಕೇಳ್ಕೊಂಡಿದ್ರು ಅವತ್ತು ಸಭೆಯಲ್ಲಿ. ಸಚಿವರು ಅದನ್ನು ಮಾಡ್ತೀನಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಟೆಕ್ನಿಕಲ್ ಕಮಿಟಿ ಆದಮೇಲೆ ಯಾವ ರೀತಿ ಅದನ್ನು ನಾವು ಬಗೆಹರಿಸ್ಬೋದು ಅನ್ನೋದು ತೀರ್ಮಾನ ಮಾಡ್ತೀವಿ.